ಹಸೂರಿನ ಹಾಸ್ಯಾಗ ಮರುಳಿನ ರಾಸ್ಯಾಗ ಮಂಡ್ಯದ ಊರಿನ ಸೊಬಗಿನ್ಯಾಗ ಈ ಚಂದಾದ ಮಕ್ಕಳ ನಲುವಿನ್ಯಾಗ ಈ ಚಂದಾದ ಮಕ್ಕಳ ನಲುವಿನ್ಯಾಗ. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಏರ್ಪಡಿಸಲ್ಪಟ್ಟಂತಹ ಎಂಬತ್ತೇಳನೇ ಐತಿಹಾಸಿಕ ಅಖಿಲ ಭಾರತ ಕರ್ನಾಟಕ ಸಾಹಿತ್ಯ ಸಮ್ಮೇಳನದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ನಮ್ಗೆಲ್ಲರಿಗೂ ಕೂಡ ಆಶೀರ್ವಾದ ಮತ್ತು ಸಂದೇಶ ನೀಡಿರುವಂತಹ ನಮಗೆ ಅತ್ಯಂತ ಗೌರವಿತರು, ನಮ್ಗೆ ಅತ್ಯಂತ ಆತ್ಮೀಯರು ಮತ್ತು ಮಾರ್ಗದರ್ಶಕರಾಗಿರುವಂತಹ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠ ಅಧ್ಯಕ್ಷರಾಗಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದ ಬೇಡಿಕೊಂಡು ಈ ಒಂದು ಐತಿಹಾಸಿಕ ಸಮ್ಮೇಳನಕ್ಕೆ ತನ್ನ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟು ಬಹುಶಃ ಈ ಹೊತ್ತು ಒಂದು ಅತ್ಯಂತ ಯಶಸ್ವಿ ಆಗಲಿಕ್ಕೆ ಪ್ರಮುಖ ಕಾರಣಕರ್ತರಾಗಿರುವಂತಹ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಹಿರಿಯ ನಾಯಕರು, ಈ ಕಾರ್ಯಕ್ರಮವನ್ನು ಉದ್ಘಾಟಿಸುವಂತಹ ಗೌರವಂತ ಶ್ರೀ ಸಿದ್ದರಾಮಯ್ಯ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಈ ಸಮಾರಂಭದ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ನಮಗೆ ಅತ್ಯಂತ ಗೌರವಿತರು, ನಮ್ಗೆಲ್ಲರಿಗೆ ಹಿರಿಯರು, ಯುವ ಜನಾಂಗಕ್ಕೆ ಒಂದು ಮಾದರಿಯಾಗಿರುವಂತಹ ನಾಡೋಜ ಡಾಕ್ಟರ್ ಗುರು ಚನ್ನಬಸಪ್ಪನವರೇ, ವೇದಿಕೆ ಮೇಲೆ ಗಣ್ಯ ಅತಿಥಿಗಳಾಗಿ ಉಪಸ್ಥಿತಂತಹ ನಮ್ಮೆಲ್ಲರ ಗೌರವಿತರು, ಈ ಒಂದು ಸಾಹಿತ್ಯ ಸಮ್ಮೇಳನದ ಉಸ್ತುವಾರಿ ವಹಿಸಿದಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವಂತ ಎನ್ ಚಲುವರಾಯ ಸ್ವಾಮಿರವರೇ, ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯ ಅಧ್ಯಕ್ಷರು, ನಮ್ಗೆಲ್ಲರೂ ಆತ್ಮೀಯರು, ಇದಕ್ಕೆಲ್ಲರೂ ಬಹುಶಃ ತನ್ನ ದೂರದರ್ಶಿತ ಯೋಜನೆ ಹಮ್ಮಿಕೊಂಡಂತಹ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿರವರೇ, ವೇದಿಕೆ ಮೇಲೆ ಉಪಸ್ಥಿತಂತಹ ಅತ್ಯಂತ ಗೌರವಿತರು, ನಮ್ಗೆಲ್ಲರಿಗೂ ಹಿರಿಯರು, ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರರವರೇ, ನಮ್ಮೆಲ್ಲರ ಗೌರವಿತರು ಹಿರಿಯ ಸಾಹಿತಿಗಳಂತ ಡಾಕ್ಟರ್ ದೊಡ್ಡರಂಗೆ ಗೌಡ್ರವರೇ, ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರುವಂತಹ ಗೌರವಂತ ಡಾಕ್ಟರ್ ಮಂತ್ರಿಗಳಾರಿಂದ ಡಾಕ್ಟರ್ ಎಸ್ ಸಿ ಮಹಾದೇವಪ್ಪನವರೇ, ಸನ್ಮಿತ್ರ ಅಂತ ಶಿರ್ವತ್ ತಂಗಡಿಗರವರೇ, ಗೌರವಂತ ಕೆ ಎಚ್ ಮುನಿಯಪ್ಪನವರೇ, ನನ್ನ ಸನ್ಮಿತ್ರರು ಉಪಸಭಾಪತಿಗಳಂತ ಡಾಕ್ಟರ್ ಶ್ರೀ ರುದ್ರಪ್ಪ ಲಮಾನಿರವರೇ, ಮುಖ್ಯ ಸಚೇತಕರಾಗಿರುವಂತಹ ಶ್ರೀ ಅಶೋಕ್ ಪಟ್ಟಣ್ ಅಶೋಕ್ ಮಹಾದೇವ್ ಪಟ್ಟಣರವರೇ, ಈ ಒಂದು ಕಾರ್ಯಕ್ರಮಕ್ಕೆ ತನ್ನ ಸಂಪೂರ್ಣವಾದ ಸಹಕಾರ ಕೊಟ್ಟಂತಹ ಈ ಎರಡು ಮೂರು ಜಿಲ್ಲೆಗಳ ಎಲ್ಲ ನಮ್ಮ ಶಾಸಕ ಮಿತ್ರರೇ, ಅದೇ ರೀತಿ ವಿಧಾನ ಪರಿಷತ್ನ ಸದಸ್ಯರುಗಳೇ, ವಿವಿಧ ಜನಪ್ರತಿನಿಧಿಗಳೇ, ಸಾಹಿತಿಗಳೇ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಇನ್ನಿತರ ಕಾರ್ಯಕ್ರಮ ವೇದಿಕೆಗಳ ಗಣ್ಯಾತಿ ಗಣ್ಯ ಅತಿಥಿ ವರ್ಗದವರೇ, ನನ್ನ ಮುಂದಿರುವ ನನ್ನ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮ ಮಿತ್ರರೇ, ಈ ವಿಶ್ವದ ವಿವಿಧ ರಾಷ್ಟ್ರಗಳಿಂದ, ನಮ್ಮ ದೇಶದ ವಿವಿಧ ರಾಜ್ಯಗಳಿಂದ ಮತ್ತು ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಂತ ಎಲ್ಲ ನಮ್ಮ ಹಿರಿಯ ಕಿರಿಯ ಸಾಹಿತಿಗಳೇ, ನಿಕ ಅಭಿಮಾನಿ ವರ್ಗದವರೇ, ಹಿತೈಷಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತನ್ನ ರಾತ್ರಿ ಹಗಲನ್ನು ದುಡಿತಿರುವಂತ ನಮ್ಮೆಲ್ಲ ಕನ್ನಡದ ನಮ್ಮ ಕಾರ್ಯಕರ್ತ, ನಮ್ಮ ಸನ್ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಎಂಬತ್ತೇಳನ ಕನ್ನಡ ಸಾಹಿತ್ಯ ಈ ಪರಿಷತ್ನ ಸಮ್ಮೇಳನದ ಭಾಗವಹಿಸಲಿಕ್ಕೆ ನಮ್ಗೆ ಇಲ್ಲಿಗೆ ಅವಕಾಶ ಸಿಕ್ಕಿರುವುದು ಅದು ನಮ್ಗೆ ದೇವರು ಕೊಟ್ಟಂತ ಭಾಗ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ಇವತ್ತು ಇಡೀ ನಮ್ಮ ಜಿಲ್ಲೆಯ ಸರ್ವ ಜನರನ್ನು ಕೂಡ, ಮಂಡ್ಯ ಜಿಲ್ಲೆಯ ಸರ್ವ ಜನರನ್ನು ಕೂಡ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಯಾಕಂತ ಹೇಳಿ ಐತಿಹಾಸಿಕವಾಗಿ ಇದನ್ನು ಅತ್ಯಂತ ಯಶಸ್ವಿಯಾಗಿ ತಾವು ಏನ್ ನಡೆಸಿಕೊಂಡು ಬಂದಿದ್ದೀರಾ. ನಾವು ಸಣ್ಣದಿರುವಾಗ ಬಹುಶಃ ನಾವು ಬಹಳಷ್ಟು ಹಾಡುಗಳನ್ನು ಕೇಳ್ತಿದ್ದೆವು, ಮಂಡ್ಯದ ಗಂಡು ಮಂಡ್ಯದ ಗಂಡಂತೇಳಿ. ಅದರ ಪ್ರಕಾರ ವಿಶೇಷವಾಗಿ ನಾವು ನಮ್ಮ ಚಿತ್ರಣ ಅಂಬರೀಶ್ ಅವರಿಗೆ ಸೀಮಿತವಾಗಿರುವಂತಹ ಹಾಡಂತ ಎನಿಸಿದ್ದೆವು. ಇಲ್ಲಿಗೆ ಬಂದ ಗೊತ್ತಾಗ್ತದೆ, ಗಂಡ್ಯದ ಮಂಡು ಗಂಡ್ಯದ ಗಂಡು ಅಂತ ಹೇಳಿದ್ರೆ ಮಂಡ್ಯದ ಜನ ತೀರ್ಮಾನ ಮಾಡಿದ್ರೆ ಅದನ್ನೆಲ್ಲವನ್ನು ಕೂಡ ತಾಕತ್ತಿಂದ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತಾರೆ. ಅದಕ್ಕಾಗಿ ಹೆಸರು ಮತ್ತು ಬಿರುದು ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಈ ಊರ ಸರ್ವರನ್ನು ಕೂಡ ಅಭಿನವ ಶುಭಾಶಯ ಸಲ್ಲಿಸಲಿಕ್ಕೆ ಇವತ್ತು ಇಚ್ಛಿಸುವಂತದ್ದು. ಬಹುಶಃ ಕನ್ನಡ ಸಾಹಿತ್ಯ ಸಮ್ಮೇಳನ ಅದು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾತ್ರ ಅಲ್ಲ, ಇದು ಕನ್ನಡ ಭಾಷೆಯ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮತ್ತು ನಮ್ಮ ಊಟ ಉಪಚಾರಗಳನ್ನು ಅಥವಾ ನಮ್ಮ ಉಡುಪುಗಳನ್ನು ಇದನ್ನು ಪರಿಚಯಿಸುವಂತಹ ಮತ್ತು ಭವಿಷ್ಯದ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಇದನ್ನು ವರ್ಗಾಯಿಸುವಂತಹ ಒಂದು ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇಂತಹ ಸಾಹಿತ್ಯ ಸಮ್ಮೇಳನಗಳೇ ನಮ್ಮ ಸಂಸ್ಕೃತಿ ಬಹಳ ಗಟ್ಟಿಮುಟ್ಟಾಗಿ ಇನ್ನೂ ಕೂಡ ಬಹುಶಃ ಅದು ನಮ್ಮ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ನಾವಿದ್ದರೂ ಕೂಡ ಪಾಶ್ಚಾತ್ಯ ರಾಷ್ಟ್ರಗಳ ಬಹಳಷ್ಟು ಇವತ್ತು ಆ ಪಾಶ್ಚಾತ್ಯ ಸಂಸ್ಕೃತಿ ಬಹಳಷ್ಟು ಪ್ರಭಾವ ಬೀರಿದ್ದಿದ್ರು ಕೂಡ ಯಾವುದೇ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ, ಆಧುನಿಕ ತಂತ್ರಜ್ಞಾನ ಪ್ರಭಾವವನ್ನು ಮೆಟ್ಟಿ ನಿಂತಂತ ಕನ್ನಡ ಇದ್ರೆ ಅದು ಬಹುಶಃ ಕರ್ನಾಟಕದ ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖಾಂತರ ಆಗಿ ಬಂದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇದು ಬಹುಶಃ ನಮ್ಮ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಅತಿ ಅಗತ್ಯವಾಗಿದ್ದುಕೊಂಡು ಕನ್ನಡದ ಸಂಸ್ಕೃತಿಯನ್ನು, ಕನ್ನಡದ ನೆಲವನ್ನು, ಕನ್ನಡ ಜಲವನ್ನು ಪ್ರಬಲವಾಗಿ ಉಳಿಸಿಕೊಂಡು ಕೊಡುವಂತಹ ಒಂದು ಅರ್ಥಪೂರ್ಣ ಮತ್ತು ದೊಡ್ಡ ಮಟ್ಟದ ಆ ಒಂದು ಯಶಸ್ವಿಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಇವತ್ತು ಬಹುಶಃ ನಿನ್ನೆ ತಾನೇ ನಮಗೆ ವಿಧಾನಸಭೆ ಅಧಿವೇಶನ ಇತ್ತು. ನಿನ್ನೆ ಸಹ ವಿಧಾನಸಭೆ ಅಧಿವೇಶನ ನಾನು ಬಹುಶಃ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸಚಿವ ಸಂಪುಟ ಸದಸ್ಯರನ್ನು ವಿಶೇಷವಾಗಿ ಕನ್ನಡ ಜನರ ಪರವಾಗಿ ನಾನು ಅಭಿನಂದಿಸಲು ಇಚ್ಛಿಸ್ತೇನೆ. ಬಹುಶಃ ರಾಜ್ಯಪಾಲರಿಂದ ನಮಗೆ ನಿಗದಿತ ಸಮಯದಲ್ಲಿ ಇಪ್ಪತ್ತನಾಲ್ಕು ಬಂದಿದ್ರು ಕೂಡ ಒಂದು ಬಂದಂತದನ್ನು ಅಷ್ಟು ಕಡಿತಗೊಳಿಸ ಸುಲಭ ಇಲ್ಲ. ಮನೆ ಮುಖ್ಯಮಂತ್ರಿಗಳ ಜೊತೆ ಈ ಒಂದು ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ತಮ್ಮ ಸಾಹಿತ್ಯ ಪರಿಷತ್ನವರು ಜಿಲ್ಲಾ ಉಸ್ತುವಾರಿ ಸಂದರ್ಭದಲ್ಲಿ ಬಹುಶಃ ಅಧಿಕೃತವಾದ ಅಂತ ನಾಳೆ ಇವತ್ತು ಕೂಡ ಇರ್ಬೇಕಂತ ಅಧಿವೇಶನವನ್ನು ಒಂದು ದಿವಸ ಮೊಟಕುಗೊಳಿಸಿದ್ದಲ್ಲಿ ಅದು ಕನ್ನಡಕ್ಕೆ ಇರುವಂತಹ ಅಭಿಮಾನ ಮತ್ತು ಪ್ರೇಮದ ಒಂದು ಸಂಕೇತ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಮ್ಗೆ ಒಂದು ದಿವಸ ಮೊಟಕಾಗಿದೆ. ಆದ ಒಂದು ದಿವಸ ಮೊಟಕಾಗಿದ್ರು ಕೂಡ ಅದು ಯಾರಿಗೂ ಕೂಡ ನಷ್ಟ ಇಲ್ಲದ ರೀತಿ ನಾವು ನೋಡಿಕೊಂಡಿದ್ದೇವೆ. ಯಾಕೆ ಒಂದು ದಿವಸ ಮೊಟಕಾಗಿದ್ರು ಕೂಡ ನಾವು ಅಧಿವೇಶನ ಹನ್ನೆರಡು ಒಂದು ಗಂಟೆಗೆ ನಡೆಸಿ ಎರಡು ದಿವಸದ ಬೋನಸ್ನ ಕೆಲಸವನ್ನು ನಾವಲ್ಲಿ ಮಾಡಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಬಹುಶಃ ನಿನ್ನೆ ಸಮ್ಮೇಳನ ವಿಧಾನಸಭೆಯ ಅಧಿವೇಶನ ಮುಗಿಸಿಕೊಂಡು ನಿನ್ನೆ ರಾತ್ರಿ ಎಂಟು ಗಂಟೆಗೆ ಅಧಿವೇಶನ ಮುಗಿಸಿ ಬಹುಶಃ ಅಲ್ಲಿಂದ ಬಹುಶಃ ಬೆಂಗಳೂರಿಗೆ ಬಂದು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿರಲಿ, ನಾವಿರ್ಲಿ, ಸಚಿವ ಸದಸ್ಯರಿರಲಿ, ಶಾಸಕ ಮಿತ್ರರಿರಲಿ, ಎಲ್ಲರೂ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಮಂಡ್ಯ ಜಿಲ್ಲೆಗೆ ಬಂದು ಇರ್ಬೇಕಾದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸವೇ ನಮ್ಮನ್ನು ತಂದು ನಿಲ್ಲಿಸಿದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಪ್ರೀತಿ ವಿಶ್ವಾಸ ಶಾಶ್ವತವಾಗಿ ನಿಲ್ಲಲಿ ಅಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಇವತ್ತು ಬಹುಶಃ ಒಬ್ಬ ಸೋದರನಾಗಿ ನಾನು ಮುಂದೆ ನಿಮ್ಮ ಮುಂದೆ ಹೆಚ್ಚು ಮಾತಾಡುವಂತ ಅವಕಾಶ ಇಲ್ಲ. ಯಾಕೆ? ಎಲ್ಲ ವೇದಿಕೆಯಲ್ಲಿ ಇರುವವರು ಮತ್ತು ನನ್ನ ಮುಂದೆ ಇರುವವರು ಎಲ್ಲ ಬುದ್ಧಿಜೀವಿಗಳೇ, ಎಲ್ಲ ಸಾಹಿತಿಗಳೇ, ಎಲ್ಲರೂ ಕೂಡ ಬಹಳಷ್ಟು ಪ್ರಗತಿಪರ ಚಿಂತಕರು ಇರುವವರೇ, ಸಾಮಾಜಿಕವಾದ ಬದ್ಧತೆ ಇರುವಂತಹ ಹಲವಾರು ಹಿರಿಯ ಗಣ್ಯ ವ್ಯಕ್ತಿಗಳಿದ್ದೀರಿ. ನಿಮ್ಮಿಂದ ಏನಾದ್ರು ಇದ್ರೆ ಬಹುಶಃ ನಾನು ನಿಮ್ಮಿಂದ ಇವತ್ತು ಕಲೀಲಿಕ್ಕಿದ್ದೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನು ಬಹುಶಃ ಒಂದು ಮಾಧ್ಯಮದ ಎಲ್ಲರಿಗೂ ಹೇಳಿ ಇಚ್ಛಿಸುವಂತದ್ದು, ಕನ್ನಡ ಎಂದರೆ ಅದೊಂದು ಭಾಷೆ ಮಾತ್ರ ಅಲ್ಲ, ಅದು ನಮ್ಮ ಸಂಸ್ಕೃತಿ, ನಮ್ಮ ಊಟ ಉಪಚಾರಗಳು, ನಮ್ಮ ಬಹುಶಃ ಉಡುಪುಗಳು, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ಒಂದು ಭಾಷೆ ಇವತ್ತು ಆಗುವಂತ ಅವಕಾಶ ಇವತ್ತು ಆಗಿದೆ. ಆದ ಕಾರಣ ಕನ್ನಡ ನಮ್ಮೆಲ್ಲರ ಒಂದು ಹೆಗ್ಗುರುತು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಕನ್ನಡದಲ್ಲಿ ಹುಟ್ಟಿದ, ಕರ್ನಾಟಕದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಮತ್ತು ಕನ್ನಡಿಗರಿಗೆ ಕೂಡ ಒಂದು ಭಾವನಾತ್ಮಕ ಸಂಬಂಧ ನಮ್ಮ ಭಾಷೆಯ ಮೇಲೆ ಇರುವಂತ ವಿಚಾರ ಇವತ್ತಾಗಿದೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇನ್ನು ಸಾವಿರಾರು ವರ್ಷ ಮುಂದೆ ಕೂಡ ತಗೊಂಡು ಹೋಗೋದು ಜವಾಬ್ದಾರಿ ಅದು ಪ್ರತಿಯೊಬ್ಬರ ಕನ್ನಡಿಗರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆ ಒಂದು ಭಾವನಾತ್ಮಕ ಸಂಬಂಧ ಮುಖಾಂತರ ಬಹುಶಃ ನಾವೆಲ್ಲರೂ ಕೂಡ ಆ ಜೊತೆ ಜೊತೆಗೆ ತಗೊಂಡು ಹೋದ್ರೆ ನಮ್ಮೆಲ್ಲರನ್ನು ಈ ರಾಜ್ಯದ ಎಲ್ಲಾ ಜಾತಿ, ಎಲ್ಲಾ ಮತ, ಎಲ್ಲ ವರ್ಗದವರನ್ನು ಒಗ್ಗಟ್ಟಾಗಿ ತೆಕ್ಕೊಳ್ಳುವಂತ ಶಕ್ತಿ ಇದ್ರೆ ಅದು ಕನ್ನಡಕ್ಕೆ ಮಾತ್ರ ಇದೆ, ಕನ್ನಡ ಭಾಷೆಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಕನ್ನಡ ನಮ್ಮನ್ನೆಲ್ಲವೂ ಕೂಡ, ಭಾಷೆ ನಮ್ಮನ್ನೆಲ್ಲವೂ ಕೂಡ ಒಗ್ಗಟ್ಟಾಗಿ ತಕೊಂಡು ಹೋಗುವಂತ ದೊಡ್ಡ ಮಟ್ಟದ ಒಂದು ಶಕ್ತಿಯಾಗಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನು ಬಹುಶಃ ಈ ಒಂದು ವೇದಿಕೆ ಮುಖಾಂತರ ನಮ್ಮ ರಾಜ್ಯದ ಸರ್ವ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಹೆತ್ತವರಿಗೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ, ಕನ್ನಡನ ಉಳಿಸಿಕೊಂಡು ಬೆಳೆಸ್ಕೋಬೇಕಾದ್ರೆ ಅದು ಸಾಹಿತಿಗಳು ಮಾತ್ರ ಅಲ್ಲ, ಪ್ರತಿಭಾ ಚಿಂತರು ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತರು ಮಾತ್ರ ಅಲ್ಲ, ಈ ನಮ್ಮ ರಾಜ್ಯದ ಪ್ರತಿಯೊಂದು ಮನೆಯ ತಂದೆ ತಾಯಂದಿರು ಕೂಡ ದೊಡ್ಡ ಮಟ್ಟದ ಜವಾಬ್ದಾರಿ ಇದೆ. ನಿಮ್ಮ ಮಕ್ಕಳಿಗೆ ಒಂದು ಕನ್ನಡ ಭಾಷೆ ಬರುವ ರೀತಿಯಲ್ಲಿ, ಕನ್ನಡ ಸಾಹಿತ್ಯಗಳಿಗೆ ಆಕರ್ಷಣೆ ಆಗುವ ರೀತಿಯಲ್ಲಿ ಬಹುಶಃ ಬೇರೆ ಬೇರೆ ರೀತಿಯ ಒಂದು ಕೆಲಸಕ್ಕೆ ಒಂದು ಯೋಜನೆ ಹಮ್ಮಿಕೊಳ್ಳುವ ಅವಕಾಶ ಆಗ್ಬೇಕು.
ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಆದಿತ್ಯವಾರ ಶನಿವಾರ ಬೇರೆ ದಿವಸಗಳನ್ನು ನೋಡಿ ನಮ್ಮ ತಂದೆ ತಾಯಿ ಮಕ್ಕಳು ಎಲ್ಲರೂ ಕೂಡ ಸೇರಿಕೊಂಡು, ನಾವೆಲ್ಲ ಸೇರಿಕೊಂಡು ನಮ್ಮ ಮಕ್ಕಳನ್ನು ಬೇರೆ ಬೇರೆ ಮಾಲ್ಗಳಿಗೆ, ಬೀಚ್ಗಳಿಗೆ, ಐಸ್ ಕ್ರೀಮ್, ಊಟ, ಪಾಪ್ಕಾರ್ನ್ ಎಲ್ಲ ತಿಂತೇವೆ. ಅದು ಹಾಗೆ ಬೇಕು, ಅದು ಸಂತೋಷ. ಆದ್ರೆ ಕನ್ನಡ ಸಾಹಿತ್ಯ ಪರಿಷತ್ನವರು ಪುಸ್ತಕದ ಎಕ್ಸಿಬಿಷನ್ ಮಾಡಿದ್ರೆ, ಕನ್ನಡ ಸಾಹಿತ್ಯ ಪರಿಷತ್ ಪುಸ್ತಕದ ಸಮ್ಮೇಳನ ಮಾಡಿದ್ರೆ, ಒಂದು ತಾಯಿ ಆಗ್ಲಿ, ಒಂದು ತಂದೆ ಆಗ್ಲಿ, ಒಂದು ಮಕ್ಕಳಲ್ಲಿ ಅಲ್ಲಿಗೆ ಹೋಗುವಂತ ವಿಚಾರ ಇಲ್ಲ. ಹೇಗೆ ನಮ್ಮ ನಿಮ್ಮ ಮಕ್ಕಳನ್ನು ನಾವು ಬೇರೆ ಬೇರೆ ಕಡೆ ಹೋಗ್ತೇವಾ, ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಇನ್ನಿತರು ಕನ್ನಡಕ್ಕೆ ಸಂಬಂಧಪಟ್ಟಾಗೆ ಪುಸ್ತಕದ ಎಕ್ಸಿಬಿಷನ್ ಬೇರೆ ಮಾಡಿದ್ರೆ ಅಲ್ಲಿ ಕೂಡ ತಗೊಂಡು ಹೋಗಿಕೊಂಡು ಪುಸ್ತಕದ ಪರಿಚಯ ಮಾಡೋ ಜವಾಬ್ದಾರಿ ಅದು ಈ ರಾಜ್ಯದ ಪ್ರತಿಯೊಂದು ಹೆತ್ತವರ ಜವಾಬ್ದಾರಿ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಾನು ಬಹುಶಃ ದೀರ್ಘವಾಗಿ ಮಾತಾಡದೆ ಇನ್ನು ಎರಡು ದಿವಸ ಮೂರು ದಿವಸ ಸಾಯಿಸುವ ಹಲವಾರು ವಿಚಾರಗಳು ಬರ್ಲಿಕ್ಕಿದೆ, ಅದೆಲ್ಲ ಕೂಡ ಮುಂದೆ ಬರುವಂತ ಅವಕಾಶ ಆಗಲಿ. ಕನ್ನಡಿಗರು, ಕನ್ನಡ ಸಂಘಟನೆಗಳು ನಮ್ಮ ರಾಜ್ಯದ ಬೊಂಬೆ ಬೇರೆ ದಿಜ್ಜಗಳಲ್ಲಿದೆ, ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿದೆ, ವಿಶ್ವದ ಬೇರೆ ಬೇರೆ ರಾಷ್ಟ್ರದಲ್ಲಿದೆ. ಯಾರೆಲ್ಲ ಇದಕ್ಕೆ ಶ್ರಮಿಸ್ತಾರ ಅದಕ್ಕೆ ಸಹಕಾರ ತುಂಬುರದ ಒಂದು ವಿಶೇಷವಾದ ಸಹಕಾರ ಕೊಡುವಂತ ಅವಕಾಶ ಆಗ್ಬೇಕು. ಗಡಿನಾಡು ಪ್ರದೇಶವಂತಹ ಕನ್ನಡ ಶಾಲಾ ಮಕ್ಕಳು ಏನಿದೆ ಅದಕ್ಕೆ ಏನ್ ತಾವು ಸಹಕಾರ ಕೊಡ್ತೀರಿ, ಇನ್ನು ಕೂಡ ಹೆಚ್ಚಿನ ಸಹಕಾರ ಬರುವಂತ ಅವಕಾಶ ಆಗ್ಲಿ. ನಾನು ಬಹುಶಃ ಭಾಷೆ ನಮ್ಮನ್ನೆಲ್ಲರನ್ನು ಕೂಡ ಒಗ್ಗಟ್ಟಿಸುವಂತ ಕೆಲಸ ಆದ ಕಾರಣ, ಪರಸ್ಪರ ಸಂಸ್ಕೃತಿನ ಹಂಚುವಂತ ಕಾರಣ ನಾನು ಹೇಳಿದ ಎಲ್ಲಾ ಗಡಿಭಾಗದ ಪರಸ್ಪರ ಎಲ್ಲಾ ಭಾಷೆಯನ್ನು ಕಲಿಬೇಕು. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ಪ್ರೀತಿಸಿದ ಮಾತ್ರ ನಮ್ಮ ಭಾಷೆ ಬೆಳಿಲಿಕ್ಕೆ ಸಾಧ್ಯ ಇದೆ. ಯಾವುದೇ ಒಂದು ಭಾಷೆ ಇನ್ನೊಂದು ಭಾಷೆಯನ್ನು ದ್ವೇಷಿಸದು ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂದು. ಆದ ಕಾರಣ ಬಹುಶಃ ನಮ್ಮ ಗಡಿ ಪ್ರದೇಶ ಪರಸ್ಪರ ಕೂಡ ಪರಸ್ಪರ ರಾಜ್ಯದ ಭಾಷೆಗಳನ್ನು ತಿಳಿದು ಕಲಿಯುವಂತ ಅರ್ಥ ಮಾಡಿಕೊಂಡ ವಿಚಾರ ಇವತ್ತು ಆಗ್ಲಿ ಅಂತ ನಾನು ಕೇಳಿಕೊಳ್ತಾ, ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ನಾನು ಉಳ್ಳಾಲದ ಕ್ಷೇತ್ರದಿಂದ ಪ್ರತಿನಿಧಿಯಾಗಿದ್ದೇನೆ. ನಮ್ಮ ಬಿ ಎಂ ಮಿದ್ದಿನಬ್ಬರವರು ಮಾಜಿ ಶಾಸಕ, ದೊಡ್ಡ ಮಟ್ಟದ ಕವಿಗಳಾಗಿದ್ದಾರೆ. ಅವರು ಒಂದು ಹಾಡಿದ ಹಾಡು ನನಗೆ ಯಾವಾಗಲೂ ಕೂಡ ನೆನಪಾಗ್ತದೆ. ಅದಕ್ಕಾಗಿ ಬಹುಶಃ ಎರಡು ಸಾಹಿತಿಗಳ ಜೊತೆಯಲ್ಲಿ ನಾವು ಕೂಡ ರಾಜಕಾರಣಿಗಳು ಏನು ಕಡಿಮೆ ಇಲ್ಲ ಅಂತ ನಿಮ್ಮ ಜೊತೆ ಇರ್ಲಿಕ್ಕೆ ಬೇಕಾಗಿ ಎರಡೇ ವಾಕ್ಯ ಮುಖಾಂತರ ನಾನು ಮುಗಿಸ್ತೇನೆ. ಹಸುರಿನ ಹಾಸ್ಯಾಗ ಮರುಳಿನ ರಾಸ್ಯಾಗ ಮಂಡ್ಯದ ಊರಿನ ಸೊಬಗಿನ್ಯಾಗ ಈ ಚಂದಾದ ಮಕ್ಕಳ ನಲುವಿನ್ಯಾಗ, ಈ ಚಂದಾದ ಮಕ್ಕಳ ನಲುವಿನ್ಯಾಗ.